ಇತರೆ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಮತ್ತು ಹೋರಾಟಗಾರರ ಸಂಯೋಜನೆಯಲ್ಲಿ ಸಂಯೋಜನೆಯಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಈ ಕಾಲೇಜು ಮತ್ತು ಪ್ರಾಂಶುಪಾಲರ ವಿರುದ್ಧ. ಯಾಕೆ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ, ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕಾನೂನನ್ನು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇವರು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟು ಈ ಕಾಲೇಜಿಗೆ ಸೇರ್ಕೊಂಡಿದ್ದಾರೆ. ಆದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟು ಕಟ್ಟಿ ಇಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಈಗ ಎಲೆಕ್ಷನ್ ಇಂಥದ್ದು ಎಕ್ಸಾಮ್ಸ್ ನಡೀತಾ ಇದೆ. ಎಕ್ಸಾಮ್ಸ್ ಟೈಮಲ್ಲಿ ಯೂನಿವರ್ಸಿಟಿಯಿಂದ ಇವ್ರಿಗೆ ಹಾಲ್ ಟಿಕೆಟ್ ಬಂದಿದ್ರು ಕೂಡ ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡದೇನೆ ಅವ್ರನ್ನ ಎಕ್ಸಾಮ್ಗೆ ಕೂರಿಸ್ತಾನೆ ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮತ್ತೆ ಹೇಗೆ ಅವರು ಹಾಲ್ ಟಿಕೆಟ್ ಅನ್ನ ಯಾಕೆ ಕೊಟ್ಟಿಲ್ಲ ಅಂದ್ರೆ, ಅವ್ರು ಕೊಡೋ ಕಾರಣ ಏನಪ್ಪಾ ಅಂದ್ರೆ, ಇವರು ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂತ. ಯಾಕೆ ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂದ್ರೆ, ನಮ್ ಸಾಮಾನ್ಯವಾಗಿ ಮಕ್ಕಳು ಶಾಲೆ ಕಾಲೇಜ್ಗೆ ಹೋಗಿಲ್ಲ ಅಂದ ತಕ್ಷಣ ನಾವು ನಂಬಿಡ್ತೀವಿ. ಯಾಕಂದ್ರೆ ಮಕ್ಕಳು ಕ್ಲಾಸ್ಗೆ ಬಂಕ್ ಕೊಡುದು, ಎಲ್ಲೋ ಸಿನಿಮಾಗೋ ಇನ್ನೊಂದು ಇನ್ನೊಂದು ತರಲೆ ಕೆಲಸ ಮಾಡಕ್ ಹೋಗಿರ್ತಾರೆ ಅಂತ ಅನ್ಕೋತೀವಿ. ಆದ್ರೆ ದುರಂತ ಏನಂದ್ರೆ, ಈ ಮಕ್ಕಳು ಯಾರು ಕೂಡ ಕ್ಲಾಸ್ಗೆ ಹೋಗದೆ ಅವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಬಂದಿಲ್ಲ. ಇವ್ರು ಅಟೆಂಡೆನ್ಸ್ ಶಾರ್ಟೇಜ್ ಆಗಾದ್ರೆ ಹೇಗ್ ಬಂತು ಅಂತ ಹೇಳಿದ್ರೆ, ಇವರು ಒಂದು ರೆಮಿಡಿಯಲ್ ಸಿಸ್ಟಮ್ ಅನ್ನುವಂತ ಒಂದು ವ್ಯವಸ್ಥೆ ತಂದಿದ್ದಾರೆ ಇಲ್ಲಿ. ಏನು ರೆಮಿಡಿಯಲ್ ವ್ಯವಸ್ಥೆ ಅಂದ್ರೆ, ಒಂದು ಮೂವತ್ತೈದು ಕಾರಣಗಳಿದಾವೆ. ಆ ಮೂವತ್ತೈದು ಕಾರಣಗಳನ್ನ ಉಲ್ಲಂಘನೆ ಮಾಡಿದ್ರೆ ಈ ಮಕ್ಕಳಿಗೆ ನೋಡಿ, ಇದು ಈ ಕಾಲೇಜು ಒಂದು ಬುಕ್, ಒಂದು ಪುಸ್ತಕ ಕೊಡ್ತಾರೆ. ಈ ಪುಸ್ತಕ ಎಲ್ಲೂ ಸಿಗಲ್ಲ. ಇದು ಈ ಈ ಪ್ರಿನ್ಸಿಪಲ್ ಇದಾರಲ್ಲ, ಅವರ ಸಹೋದರ ಒಂದು ರೋಸಾ ಸ್ಟೋರ್ಸ್ ಅಂತ ಈ ಪಕ್ಕದ ಬೀದಿಯಲ್ಲಿ ಇಟ್ಕೊಂಡಿದ್ದಾರೆ. ಆ ಅಂಗಡಿಯಲ್ಲಿ ಮಾತ್ರ ಸಿಗೋದು. ಈ ಪುಸ್ತಕನೇ ತಗೋಬೇಕು ಬರೆಯೋದಕ್ಕೆ. ಈ ಒಂದು ಬೆಲೆ ನಲವತ್ತರಿಂದ ಐವತ್ತು ರೂಪಾಯಿ ಪುಸ್ತಕದ ಬೆಲೆ. ಇದ್ರ ಮೇಲೆ ಎಂ ಆರ್ ಪಿ ಇರಲ್ಲ, ಏನೂ ಇರಲ್ಲ. ನಲವತ್ತೈದು ನಲವತ್ತರಿಂದ ಐವತ್ತು ರೂಪಾಯಿ ಹೆಂಗಂದ್ರೆ ಹಂಗ್ ದುಡ್ಡು ತಗೋತಾರೆ. ತಗೊಂಡು ಈಗ ಉದಾಹರಣೆಗೆ ಒಬ್ಬ ಹುಡುಗ ಕಾಲೇಜಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿರ್ತಾರೆ, ಅದಕ್ಕೆ ಹೋಗಿರಲ್ಲ ಅವ್ನ ಕಾರಣಾಂತರಗಳಿಂದ. ನೀನು ಕಾಲೇಜ್ ಕ್ಲಾಸ್ಗೆ ಇಂಥದ್ದು ಪ್ರೋಗ್ರಾಮ್ ಬಂದಿಲ್ಲ, ಒಂದು ಇದು ಬರಿಬೇಕು ಅಂತ ಕೊಡ್ತಾರೆ. ಆಯ್ತು, ಅವ್ನ್ ತಗೊಂಡು ನಾನು ಬರಿತೀನಿ ಅಂತ ಬರ್ತಾ ಇದ್ದಾನೆ ಇಟ್ಕೊಳ್ಳಿ. ಬರೋ ದಾರಿಯಲ್ಲಿ ಯಾರೋ ಫ್ರೆಂಡ್ಸ್ ಸಿಗ್ತಾರೆ, ಮಾತಾಡ್ಕೊಂಡು ಕಾರಿಡಾರ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಮತ್ತೆ ಯಾರೋ ಡಿಸಿಪ್ಲಿನ್ ಕಮಿಟರ್ ನೋಡ್ಬಿಟ್ಟು ನೀನು ಇನ್ನೊಂದು ರೆಮಿಡಿಯಲ್ಲಿ ಬರ್ಬೇಕು, ಎರಡು ರೆಮಿಡಿಯಲ್. ಮೂರನೇದು, ಅವ್ನು ಅಲ್ಲಿಂದ ಹೋಗಿ ಕ್ಯಾಂಟೀನ್ ಅಲ್ಲಿ ಕೂತಿರ್ತಾನೆ. ಓ ಕ್ಲಾಸ್ ಇದೆ, ಕ್ಯಾಂಟೀನ್ ಹೋಗಿಲ್ವಾ, ಕ್ಲಾಸ್ ಹೋಗಿಲ್ವಾ, ಕ್ಯಾಂಟೀನ್ ಕೂತಿ, ಅದಕ್ಕೊಂದು ರೆಮಿಡಿಯಲ್. ಹಂಗೆ ದಿನಕ್ಕೆ ಮೂರ್ನಾಲ್ಕು ರೆಮಿಡಿಯಲ್ ಅಂದ್ರೆ ನಲವತ್ತು ಪೇಜ್ ಇಂಟು ನಾಲ್ಕು ಲೆಕ್ಕ ಹಾಕಿ ದಿನಕ್ಕೆ ನೂರ ಅರವತ್ತು ಪೇಜು. ಮಕ್ಕಳು ನೂರ ಅರವತ್ತು ಪೇಜು ಬರೆಯೋದಕ್ಕೆ ಸಾಧ್ಯ ಇದೆಯಾ? ಆಮೇಲೆ ಅದು ಬರೆಯೋವರೆಗೂ ಇವ್ರು ಕ್ಲಾಸ್ಗೆ ಹೋಗೋಂಗಿಲ್ಲ. ಯಾಕಂದ್ರೆ ಕ್ಲಾಸ್ಗೆ ಹೋದ್ರೆ ಹೋದ್ರೂ ಕೂಡ ಕ್ಲಾಸಿಂದ ಆಚೆ ಕಳಿಸ್ತಾರೆ, ನೀನ್ ರೆಮಿಡಿಯಲ್ ಬರ್ದಿಲ್ಲ, ನೀನ್ ಮನೆಗೆ ಹೋಗ್ಬೇಕಂತ. ನೋಡಿ, ಒಬ್ಬ ಹುಡುಗ, ಏನಪ್ಪ ನಿನ್ ಹೆಸರು?
ಕೀರ್ತಿ ಗೌಡ.
ಕೀರ್ತಿ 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 ಗೌಡ ಅಂತ ಹುಡುಗ.
ಕೀರ್ತಿ ಗೌಡ.
ಇವನು ಇಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿ. ಇವನಿಗೆ ಹಂಗೆ ರೆಮಿಡಿಯಲ್ ಹೆಸರು ಹೇಳಿ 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 ಅವನ್ನ ಶಾರ್ಟೇಜ್ ಅಟೆಂಡೆನ್ಸ್ ಅಟೆಂಡೆನ್ಸ್ ಶಾರ್ಟೇಜ್ ಮಾಡಿ ಅವನಿಗೆ ಎಕ್ಸಾಮ್ ಬರೆಯಕ್ ಕೊಡ್ದೇನೆ. ಈಗ ಇವನು ಒಬ್ಬ ಕಾನೂನು ಓದಿ ನಮ್ ತರ ಲಾಯರ್ ಆಗ್ಬೇಕಾಗಿರೋ ಹುಡುಗ ಏನ್ ಮಾಡ್ತಾ ಇದ್ದಾನೆ ಗೊತ್ತಾ ಇವತ್ತೇನು? ಮೆಟಡೋರ್ ಓಡಿಸ್ತಾ ಇದ್ದಾನೆ. ಮೆಟಡೋರ್ ಓಡಿಸ್ತಾ ಇದ್ದಾನೆ ನೋಡ್ರಿ, ನನ್ನ ಮಕ್ಳು ನಾಚಿಕೆ ಆಗಲ್ವಾ ಇವ್ರಿಗೆ? ಕಾನೂನು ಓದೋ ವಿದ್ಯಾರ್ಥಿನ ಮೆಟಡೋರ್ ಓಡ್ಸಕ್ ಕಳಿಸಿದಾನೆ ಅಯೋಗ್ಯ ಇವನು ಈ ರೆಮಿಡಿಯಲ್ ಹೆಸರಿನಲ್ಲಿ. ಈ ತರ ನೂರಾರು ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದಾನೆ. ರೆಮಿಡಿಯಲ್ ಬೇರೆ ಅವರು ಪುಸ್ತಕದ ವ್ಯಾಪಾರ ಮಾಡಲಿಕ್ಕೆ ವ್ಯಾಪಾರ ಮಾಡ್ಲಿಕ್ಕೆ ಈ ತರ ರೆಮಿಡಿಯಲ್ ಅಂತೇಳಿ ಕಾರಣ ಕೊಟ್ಟು ಮಕ್ಕಳನ್ನ ಕ್ಲಾಸ್ ಬಂದ್ರು ಆಚೆ ಹಾಕಿ ಶಾರ್ಟೇಜ್ ಅಂತೇಳಿ ಮಾಡೋದು. ಆಯ್ತಪ್ಪ, ಶಾರ್ಟೇಜ್ ಇದೆಯಾ? ಶಾರ್ಟೇಜ್ ಇದ್ದಿದ್ರೆ ನೀನು ಇವ್ರ ಹತ್ರ ಎಕ್ಸಾಮ್ ಫೀಸ್ ಯಾಕೆ ಕಟ್ಟಿಸ್ಕೊಂಡೆ?
ಅಪ್ಲಿಕೇಶನ್ ಯಾಕೆ ತುಂಬಿಸ್ಕೊಂಡೆ? ಯೂನಿವರ್ಸಿಟಿಗೆ ಯಾಕೆ ಕಳಿಸ್ದೆ? ಯೂನಿವರ್ಸಿಟಿ ಮತ್ತೆ ನಿಮ್ಗೆ ಹಾಲ್ ಟಿಕೆಟ್ಸ್ ಕೊಟ್ಟಿದಾರಲ್ಲ, ಯಾಕೆ ಇವ್ರು ಕೊಟ್ಟಿಲ್ಲ? ಮತ್ತೆ ದುರಂತ ಅಂದ್ರೆ, ಆಯ್ತಪ್ಪ, ಅಟೆಂಡೆನ್ಸ್ ಶಾರ್ಟೇಜ್ ಇದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಶಾರ್ಟೇಜ್ ಇರೋರಿಗೆ ನೀನು ಹಾಲ್ ಟಿಕೆಟ್ ಕೊಡಬಾರ್ದು, ಎಕ್ಸಾಮ್ ಬರ್ಸ್ಬಾರ್ದು. ಆದ್ರೆ ಒಬ್ಬ ಆರ್ಯನ್ ಅನ್ನುವಂತ ಹುಡುಗ, ಕೇರಳದ ಒಬ್ಬ ಎಂ ಪಿಯ ಮಗ ಎಂ ಪಿಯ ಮಗ ಅವನು ಬರೀ ಇಪ್ಪತ್ತೊಂದು ಪರ್ಸೆಂಟ್ ಇರ್ತದೆ ಅಟೆಂಡೆನ್ಸ್ ಅವನಿಗೆ. ನೋಡಿ, ಇದು ಕ್ರೈಸ್ಟ್ ಕಾಲೇಜಿನ ಅವರದೇ ಇನ್ಸ್ಟಿಟ್ಯೂಟ್ ತಂದಿರತಕ್ಕಂತ ಹ್ಯಾಂಡ್ ಬುಕ್. ನೋಡಿ, ಹ್ಯಾಂಡ್ ಬುಕ್ ಅಲ್ಲಿ ಒಂದು ಕಂಡೀಷನ್ ಇದೆ. ಏನಪ್ಪಾ ಅಂದ್ರೆ, condition number one, a student can claim only nine days of O D in a semester. Any O D claimed beyond this limit will not be permitted. Exceptional exception shall be granted only with prior approval of the principal. ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ಒಂದು ಸೆಮಿಸ್ಟರ್ಗೆ ಎಷ್ಟು? ಬರೀ ಒಂಬತ್ತು ಓಡಿ. ಓಡಿ ಅಂದ್ರೆ ಅವನೆಲ್ಲಾದ್ರೂ ಬೇರೆ ಕಾಂಪಿಟೇಷನ್, ಬೇರೆ ಏನಾದ್ರು ಹೋದಾಗ ಅದಕ್ಕೆ ಅಟೆಂಡೆನ್ಸ್ ಕೊಡುವಂಥದ್ದು. ನೋಡಿ, ಈ ಆರ್ಯನ್ ಅನ್ನೋ ಹುಡುಗನಿಗೆ ಆರ್ಯನ್ ಅನ್ನೋ ಹುಡುಗನಿಗೆ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ, ನನ್ನ ಹತ್ರ ಪತ್ರ ಇದೆ, ಇನ್ನೂರ ಇಪ್ಪತ್ತೊಂದು ಓಡಿ ಕೊಡ್ತಾರೆ. ಅವ್ರ ರೂಲ್ ಪ್ರಕಾರ ಒಂಬತ್ತಕ್ಕಿಂತ ಜಾಸ್ತಿ ಓಡಿ ಕೊಡಂಗಿಲ್ಲ. ಆದ್ರೆ ಇನ್ನೂರ ಇಪ್ಪತ್ತೊಂದು ಓಡಿಗಳನ್ನ ಕೊಟ್ಟು ಅವನಿಗೆ ಶಾರ್ಟ್ ಅಟೆಂಡೆನ್ಸ್ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವನಿಗೆ ಹಾಲ್ ಟಿಕೆಟ್ ಕೊಡ್ತಾರೆ. ಹಾಗೆ ಇನ್ನೊಂದು ಹುಡುಗಿ, ಅವಸರ ಹೆಸರೇನು, ಅನುಷ್ಕಾ ಅಂತೇಳಿ ಇನ್ನೊಂದು ಹುಡುಗಿ, ಅವಳು ಕೇರಳದ ಹುಡುಗಿ, ಅವಳಿಗೂ ಕೊಡ್ತಾರೆ. ಅಂದ್ರೆ ಇಲ್ಲಿ ಮಲಯಾಳಿಗಳಿಗೆ ಎಲ್ಲ ಎಕ್ಸೆಂಪ್ಷನ್, ಕನ್ನಡಿಗರಿಗೆ ಇಲ್ಲದೆ ಇರತಕ್ಕಂತ ಕಾನೂನು. ಹೀಗೆ ಮಾಡಿ ಮಕ್ಕಳನ್ನ, ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಮತ್ತೆ ಯೂನಿವರ್ಸಿಟಿ ರೂಲ್ ಪ್ರಕಾರ ಹೀಗೆ ಅವ್ರು ಎಕ್ಸಾಮ್ ಕೂರಿಸ್ತಾ ಇರೋದು, ಪ್ರಮೋಷನ್ ಕೊಡದೇ ಇರೋದು, ಪ್ರಮೋಷನ್ ಕೊಡ್ಬೇಕಂತ ಯೂನಿವರ್ಸಿಟಿ ರೂಲ್ಸ್ ಪ್ರಮೋಷನ್ ಕೊಡಲ್ಲ.
ಈಗ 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 ನಿಮ್ಮ ಡಿಮ್ಯಾಂಡ್ ಏನು ಸರ್?
ಈಗ ಬಹಳ ಸಮಸ್ಯೆಗಳಿದಾವೆ. ನಮ್ಮ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ಕರ್ನಾಟಕ ಸರ್ಕಾರ, ಬಹಳ ಮುಖ್ಯವಾಗಿ ಆ, ಉನ್ನತ ಶಿಕ್ಷಣ ಇಲಾಖೆಯವರು ಕೂಡಲೇ ಇದರಲ್ಲಿ ಇಂಟರ್ಫಿಯರ್ ಆಗಿ ಒಂದು ಈ ಪ್ರಿನ್ಸಿಪಲ್ ನ ಕೆಲಸದಿಂದ ವಜಾ ಮಾಡಿಸಿ, ಇಲ್ಲಿ ಕರ್ನಾಟಕ ಸರ್ಕಾರ ಒಬ್ಬ ಅಡ್ಮಿನಿಸ್ಟ್ರೇಟರ್ನ, ಆಡಳಿತಾಧಿಕಾರಿಗಳನ್ನ ನೇಮಿಸಬೇಕು, ನಂಬರ್ ಒನ್. ನಂಬರ್ ಟೂ, ಇವ್ರಿಗೆ ಇವ್ರನ್ನ ಕಂಟ್ರೋಲ್ ಅಲ್ಲಿ ಇಡ್ಲಿಕ್ಕೆ ಇವ್ರಿಗೆ ನೀತಿ ನಿಯಮಗಳನ್ನ ಒಂದು ರೀತಿ ಒಂದು ಪಟ್ಟಿ ಮಾಡಿ, ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಮಾಡಿ, ಅದ್ರ ಪ್ರಕಾರ ನಡ್ಕೊಂಡ್ರೆ ಮಾತ್ರ ನಮ್ಮ ರಾಜ್ಯದಲ್ಲಿ ಇರ್ಲಿ, ಇಲ್ಲ ಅಂದ್ರೆ ಹೋಗ್ರಿ ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡಬೇಕು. ಮೂರನೇದು, ಈ ಕಾಲೇಜ್ನವರು ಈ ರೆಮಿಡಿಯಲ್ ಅನ್ನುವಂತ ಈ ಭೂತ ಇದೆಯಲ್ಲ, ಈ ಭೂತವನ್ನ ಮೊದಲು ನಿಲ್ಲಿಸಬೇಕು, ರೆಮಿಡಿಯಲ್ ಸಿಸ್ಟಮ್ ನ ತೆಗಿಬೇಕು. ಆಮೇಲೆ ಕೆ ಎಸ್ ಎಲ್ ರೂಲ್ಸ್ ಪ್ರಕಾರ ಮಕ್ಕಳನ್ನ ಪ್ರಮೋಷನ್ ಮಾಡುವಂತದ್ದು ಮಾಡಬೇಕು. ಆಮೇಲೆ ಫೀಸು, ನಾನು ಹೇಳ್ತಲ್ಲ, ನೆಕ್ಸ್ಟ್ ಇಯರ್ ಹೋಗೋ ಅವ- ಅವ- ಅವಕಾಶ ಇದ್ರು ಅವಕಾಶ ಕೊಡದೇನೆ ಒಂದು ವರ್ಷ ನೀವು ಎಂತದ್ದು ಇಂಟರ್ನ್ಶಿಪ್ ಮಾಡ್ಬೇಕಂತೇಳಿ ಆ ಕಾಲೇಜಿಗೆ ಬರ್ದೇ ಇದ್ರು ಒಂದು ಒಂದು ವರ್ಷದ ಫೀಸ್ ಕಟ್ಟಬೇಕು. ಒಂದೂವರೆ ಲಕ್ಷ ಅಂದ್ರೆ ಐದು ವರ್ಷ ಓದ್ಬೇಕಾಗಿರೋ ಲಾನ ಆರು ವರ್ಷ ಓದ್ಬೇಕು, ಏಳು ವರ್ಷ ಓದ್ಬೇಕು. ಈಗ ಏಳು ವರ್ಷ ಓದ್ತಂದ್ರೆ, ಏಳು ವರ್ಷ ಎಕ್ಸ್ಟ್ರಾ ಆಯ್ತಂದ್ರೆ ಅದಕ್ಕೆ ಎಕ್ಸ್ಟ್ರಾ ಫೀಸ್ ಮತ್ತೆ ಮೂರು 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 ಎಕ್ಸ್ಟ್ರಾ ಫೀಸ್ ಮತ್ತೆ ಗ್ಯಾಪ್ ಒಂದು ಟೋಟಲ್ ನಾಲ್ಕು ವರ್ಷ ಫೀಸ್ ಕಟ್ಟಬೇಕು ಎಕ್ಸ್ಟ್ರಾ. ಅಂದ್ರೆ ಐದು ಪ್ಲಸ್ ನಾಲ್ಕು ಒಂಬತ್ತು ವರ್ಷ ಫೀಸ್ ಕಟ್ಟಬೇಕು. ಹಿಂಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ನಿಲ್ಲಿಸಬೇಕು. ಮತ್ತೆ ಈ ಆ, ಪಾದ್ರಿ ಅಂದ್ರೆ ಪ್ರಿನ್ಸಿಪಲ್ ವಿರುದ್ಧವಾಗಿ ಕೇರಳದಲ್ಲಿ ಕ್ರಿಮಿನಲ್ ಕೇಸ್ ಇದೆ. ಆಮೇಲೆ ಇಲ್ಲೂ ಕೂಡ ಆ, ಈತನ ಈತ ಒಬ್ಬ ಅಕಾಡೆಮಿಷಿಯನ್ ಆಗಿ, ಒಬ್ಬ ಪ್ರಿನ್ಸಿಪಾಲ್ ಆಗಿ ಶಿಕ್ಷಣದ ಕಡೆ ಗಮನ ಕೊಡಬೇಕು ಹೊರತು ರಿಯಲ್ ಎಸ್ಟೇಟ್ ದಂಧೆ ಕೂಡ ಮಾಡ್ತಾರೆ. ಹಾಗಾಗಿ ಅದರ ಬಗ್ಗೆ ಪೊಲೀಸರು ಕ್ರಮ ವಹಿಸಬೇಕು. ಈತ ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಆ ಕಾನೂನಿನಲ್ಲಿ ಏನು ಅವಕಾಶ ಇದೆಯೋ ಆ ಆ ಒಂದು ಇದು ಪ್ರಾವಿಷನ್ ಬಳಸ್ಕೊಂಡು ಇವ್ರ ಮೇಲೆ ಆ, ಕ್ರಮ ಜರುಗಿಸಬೇಕು ಅಂತೇಳಿ. ಮತ್ತೆ ಈ ವರ್ಷದ ವಿದ್ಯಾರ್ಥಿಗಳಿರ್ತಾರೆ, ಯಾರಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ, ಈಗ ಇನ್ನೂ ಎಕ್ಸಾಮ್ಸ್ ನಡೀತಾ ಇದೆ. ಈಗ ನಾಳೆ ಎಕ್ಸಾಮ್ಸ್ ಇರೋದಕ್ಕೆ ಇವ್ರಿಗೆಲ್ರಿಗೂ ಅವಕಾಶ ಕೊಡಬೇಕು. ಹಾಲ್ ಟಿಕೆಟ್ ಯಾಕಂದ್ರೆ ಬಂದಿದೆ ಅವ್ರ ಹತ್ರ ಇದೆ ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಕೊಟ್ಟು ಎಕ್ಸಾಮ್ಸ್ ಬರ್ಸ್ಬೇಕು ಇವ್ರಿಗೆ. ಮತ್ತೆ ಇವ್ರಿಗೆ ನೆಕ್ಸ್ಟ್ ಇಯರ್ಗೆ ಪ್ರಮೋಷನ್ ಕೊಟ್ಟು ಮುಂದೆ ಹೋಗ್ಬೇಕು. ಈಗ ಏನಾದ್ರೂ ಎಕ್ಸಾಮ್ ಬರ್ಸ್ಲಿಕ್ಕೆ ಆಗಲ್ಲ ಅಂದ್ರೆ ಇವ್ರಿಗೆ ವಿಶೇಷವಾಗಿ ಏನಾದ್ರೂ ಒಂದು ಸೌಲಭ್ಯ ಮಾಡಿ ಮತ್ತೆ ಪರೀಕ್ಷೆ ಬರೆದು ಮುಂದೆ ಹೋಗಂಗ್ ಮಾಡಬೇಕು. ಇಲ್ಲ ಅಂದ್ರೆ ನೋಡಿ, ಈ ಹುಡುಗನ ತರ ಓದೋದನ್ನ ಬಿಟ್ಟು ಆಟೋನೋ ಲಾರಿನೋ ಇನ್ನೊಂದು ಅಷ್ಟಾದ್ರೆ ಪರವಾಗಿಲ್ಲ. ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಕ್ರಿಮಿನಲ್ಗಳಾದ್ರೆ ಏನ್ ಮಾಡ್ತಾರೆ? ಲಾಯರ್ಗಳನ್ನ ತಯಾರು ಕ್ರಿಮಿನಲ್ಗಳನ್ನ ತಯಾರು ಮಾಡೋ ತಯಾರು ಮಾಡೋ ಕೆಲಸಕ್ಕೆ ಇಳ್ತಿರಲ್ಲ. ಇದಕ್ಕೆ ನಾವೆಲ್ಲರೂ ಕೂಡ ಆ, ಧಿಕ್ಕರಿಸುತ್ತಾ ಎಲ್ಲ ಹೋರಾಟಗಾರರು ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಪ್ರೊಫೆಸರ್ ಹರಿರಾಮ್ ಅಂತ ಹೇಳಿ, ರಾಜ್ಯಾಧ್ಯಕ್ಷರು, ಭಾರತೀಯ ಪರಿವರ್ತನಾ ಸಂಘ.
Thank you sir.